ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಹೌದು, 7267 ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಇವಾಗ ಅರ್ಜಿ ಆಹ್ವಾನ ಮಾಡಿರುವಂಥದ್ದು. ಎಲ್ಲಿ ಏನು ಅಂತ ಹೇಳಿದ್ರೆ EMRS ಅಂತ ಹೇಳಿದ್ರೆ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ಸ್, ಅಂದರೆ ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಅಂದರೆ TGT ಆಗಿರ್ಬೋದು, PGT ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಹಾಗೆಯೇ ಹಾಸ್ಟೆಲ್ ವಾರ್ಡನ್ಸ್ ಆಗಿರ್ಬೋದು, ಸ್ಟಾಫ್ ನರ್ಸ್ ಆಗಿರ್ಬೋದು. ಸೊ ಬಹಳಷ್ಟು ಹುದ್ದೆಗಳು ಕಾಲ್ ಆಗಿದ್ದಾವೆ, ಒಟ್ಟು 7267 ಹುದ್ದೆಗಳಿಗೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಪ್ರಿನ್ಸಿಪಲ್ ಹುದ್ದೆಗಳು ಎಷ್ಟು, TGT ಎಷ್ಟು, ಹಾಗೆಯೇ PGT ಎಷ್ಟು, ಜೊತೆಗೆ ಸ್ಟಾಫ್ ನರ್ಸ್ ಎಷ್ಟು, ಹಾಸ್ಟೆಲ್ ವಾರ್ಡನ್ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಎಷ್ಟು ಹುದ್ದೆಗಳನ್ನ ಇವಾಗ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ, ಜೊತೆಗೆ ಅವರ ಒಂದು ವಿದ್ಯಾರ್ಹತೆ ಆಗಿರ್ಬೋದು, ಹಾಗೆಯೇ ಅವ್ರಿಗೆ ಕೊಡ್ತಕ್ಕಂತಹ ವೇತನಗಳು, ಸೊ ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ 19ನೇ ತಾರೀಕು ಸೆಪ್ಟೆಂಬರ್ 2025 ಅಂದರೆ ನಿನ್ನೆನೇ ಅಪ್ಲಿಕೇಶನ್ ಹಾಕೋದಕ್ಕೆ ಅಧಿಸೂಚನೆ ಬಿಡುಗಡೆ ಆಗಿರುವಂತಹ ದಿನಾಂಕ ನಿನ್ನೆ. ಸೊ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಕೂಡ ಸೆಪ್ಟೆಂಬರ್ 2025 19ನೇ ತಾರೀಕು ನಿನ್ನೆನೆ. ಆ್ಯಂಡ್ ಕೊನೆ ದಿನಾಂಕ ಯಾವಾಗ ಅಂದರೆ ನೆಕ್ಸ್ಟ್ ಮಂತ್ ಅಕ್ಟೋಬರ್ 23ನೇ ತಾರೀಕಿಗೆ ರಾತ್ರಿ 11:50 ತನಕನೂ ಕೂಡ ನೀವು ಅಪ್ಲಿಕೇಶನ್ನ ಹಾಕ್ಬೋದು, ಆಯಿತಾ? ಸೊ ಆಲ್ರೆಡಿ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗಿದೆ, ಆನ್ಲೈನಲ್ಲಿ ನೀವು ಹಾಕ್ಬೋದು. ಆ್ಯಂಡ್ ಕೊನೆ ದಿನಾಂಕ ಬಂದು ಅಕ್ಟೋಬರ್ 23ನೇ ತಾರೀಕು ರಾತ್ರಿ 11:50 ತನಕನೂ ಕೂಡ ನಿಮಗೆ ಟೈಮ್ ಇರುತ್ತೆ, ಓಕೆನಾ? ಸೊ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಯಾವಾಗ ಅಂತಂದರೆ 23ನೇ ತಾರೀಕು ಅಕ್ಟೋಬರ್ಗೆ ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ ಇನ್ನು ಎಕ್ಸಾಮ್ ಫೀಸ್ನ ಇನ್ನು ಪೇ ಮಾಡೋದಕ್ಕೆ. ಸೊ ಪರೀಕ್ಷೆ ದಿನಾಂಕ ಇನ್ನೂ ಕೂಡ ತಿಳಿಸಿಲ್ಲ. ಸೊ ಯಾವಾಗ ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡ್ತಾರೆ ಆವಾಗ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇವಾಗ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ಅಂದ್ಬಿಟ್ಟು, ಯಾವ ಹುದ್ದೆಗಳಿಗೆ ಎಷ್ಟು ಪೋಸ್ಟ್ ಖಾಲಿ ಇದ್ದಾವೆ ಅಂತ. ಸೊ ಪ್ರಾಂಶುಪಾಲರ ಹುದ್ದೆ ಬಂದ್ಬಿಟ್ಟು 225, ಹಾಗೆ PGTಗಳು ಬಂದು 1400 ಹುದ್ದೆಗಳು ಖಾಲಿ ಇರೋ 1460, ಆ್ಯಂಡ್ TGTಗಳು ಬಂದು 3962 ಹುದ್ದೆಗಳು, ಮತ್ತು ಮಹಿಳಾ ಸ್ಟಾಫ್ ನರ್ಸ್ ಬಂದು ಎಷ್ಟು 550, ಹಾಸ್ಟೆಲ್ ವಾರ್ಡನ್ ಬಂದು 635, ಲೆಕ್ಕ ಪರಿಶೋಧಕ 61, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ 228, ಪ್ರಯೋಗಾಲಯ ಸಹಾಯಕ 146, ಆ್ಯಂಡ್ ಟೋಟಲ್ ಬಂದು 7267 ಹುದ್ದೆಗಳು. ಸೊ ನೋಡಿ, ಇಲ್ಲಿ ಪ್ರಯೋಗಾಲಯ ಸಹಾಯಕ ಇದೆ, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಇದೆ, ಲೆಕ್ಕ ಪರಿಶೋಧಕ, ಹಾಸ್ಟೆಲ್ ವಾರ್ಡನ್, ಮಹಿಳಾ ಸ್ಟಾಫ್ ನರ್ಸ್ ಇದ್ದಾರೆ, TGT, PGT ಮತ್ತು ಪ್ರಾಂಶುಪಾಲರು. ಸೊ ಇಷ್ಟು ಹುದ್ದೆಗಳಿರುವಂಥದ್ದು. ನೆಕ್ಸ್ಟ್ ಇವಾಗ ಪ್ರಾಂಶುಪಾಲರು ಅಂತ ಬಂದಾಗ ಎಷ್ಟು ಖಾಲಿ ಇದ್ದಾವೆ, ಯಾವ್ಯಾವ ಕ್ಯಾಟಗರಿಗೆ ಅಂತ. ಸೊ ಇಲ್ಲಿ ಅನ್ರಿಸರ್ವ್ಡ್ ಬಂದು 116 ಹುದ್ದೆಗಳು ಆ್ಯಂಡ್ OBCಗೆ 60 ಹುದ್ದೆಗಳು, SCಗೆ 33, STಗೆ 16. ಸೊ ಟೋಟಲ್ ಆಗಿ 225 ಹುದ್ದೆಗಳು. ನೆಕ್ಸ್ಟು ಇಲ್ಲಿ ಪ್ರಾಂಶುಪಾಲರು ಅಂತ ಬಂದಾಗ ಏನೆಲ್ಲ ವಿದ್ಯಾರ್ಹತೆ ಇರಬೇಕು ಅಂತ ಹೇಳಿದರೆ, ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕನಿಷ್ಠ 50 ಅಂಕಗಳೊಂದಿಗೆ ಸ್ನಾತಕೋತ್ತರ ಪದವಿ ಅಂದರೆ ಮಾಸ್ಟರ್ ಡಿಗ್ರಿ ಆಗಿರಬೇಕು, ಆಯಿತಾ? ಸೊ ಮಾಸ್ಟರ್ ಡಿಗ್ರಿ ಆಗಿರಬೇಕು. ಮಾನ್ಯತೆ ಪಡೆದಿರುವಂತಹ ಯಾವುದೇ ಒಂದು ಯೂನಿವರ್ಸಿಟಿಯಿಂದ ಕನಿಷ್ಠ ನೀವು 50% ಜೊತೆಗೆ ಪಾಸ್ ಆಗಿರಬೇಕು ಮಾಸ್ಟರ್ ಡಿಗ್ರಿ. ಹಾಗೆಯೇ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕನಿಷ್ಠ 50 ಅಂಕಗಳೊಂದಿಗೆ ಶಿಕ್ಷಣದಲ್ಲಿ ಪದವಿ B.Ed ಆಗಿರಬೇಕು, ಮಾಸ್ಟರ್ ಡಿಗ್ರಿ ಆಗಿರಬೇಕು, ಜೊತೆಗೆ B.Ed ಆಗಿರಬೇಕು ಕನಿಷ್ಠ 50 ಅಂಕಗಳೊಂದಿಗೆ. ಅಥವಾ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ 3 ವರ್ಷಗಳ B.Ed M.Ed ಕೂಡ ನೀವು ಮಾಡ್ಕೊಂಡಿರ್ಬೇಕಾಗತ್ತೆ. B.Ed ಅಂಶ ಸೇರಿದಂತೆ ಕನಿಷ್ಠ 50% ಅಂಕಗಳೊಂದಿಗೆ 4 ವರ್ಷಗಳ ಇಂಟಿಗ್ರೇಟೆಡ್ ಪದವಿ ಅದು ಕೂಡ ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ. ಇದು ಇಷ್ಟರಲ್ಲಿ ಯಾವುದಾದ್ರೂ ನೀವು ಮಾಡ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ PGT ಅಂತ ಬಂದಾಗ B.Ed ಘಟಕವನ್ನು, ಸೊ PGTಗಳಿಗೆ B.Ed ಕೇಳೇ ಕೇಳ್ತಾರೆ. ಸೊ ಕನಿಷ್ಠ 50 ಅಂಕಗಳೊಂದಿಗೆ ಇಂಟಿಗ್ರೇಟೆಡ್ ಕೋರ್ಸ್ ಸ್ನಾತಕೋತ್ತರ ಕೋರ್ಸ್ ಆಗಿರಬೇಕು. ಆ್ಯಂಡ್ ಸ್ನಾತಕೋತ್ತರ ಪದವಿ ಆಗಿರಬೇಕು. ಸ್ನಾತಕೋತ್ತರ ಪದವಿ ಅಂತ ಹೇಳಿದ್ರೆ ಮಾಸ್ಟರ್ ಡಿಗ್ರಿ PG ಆಗಿರಬೇಕು. ಆ್ಯಂಡ್ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕನಿಷ್ಠ 50 ಅಂಕಗಳೊಂದಿಗೆ ಅಥವಾ B.Ed ಪದವಿ ಆಗಿರಬೇಕು. ಇನ್ನು ಕನಿಷ್ಠ 50 ಅಂಕಗಳೊಂದಿಗೆ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ 3 ವರ್ಷಗಳ B.Ed ಅಥವಾ M.Ed ಆಗಿರಬೇಕಾಗತ್ತೆ. ಇನ್ನು ಕೊನೆಯದಾಗಿ B.Ed ಅಂಶವೂ ಸೇರಿದ ಹಾಗೆ ಕನಿಷ್ಠ 50 ಅಂಕಗಳ ಜೊತೆಗೆ ಅಂಕಗಳೊಂದಿಗೆ 4 ವರ್ಷಗಳ ಇಂಟಿಗ್ರೇಟೆಡ್ ಪದವಿ ಕೂಡ ಆಗಿರಬೇಕಾಗತ್ತೆ. ಆ್ಯಂಡ್ TGT ಅಂತ ಬಂದಾಗ ಯಾವುದೇ ಒಂದು ವಿಷಯದಲ್ಲಿ, ನಿಮ್ಮ ಒಂದು ಸ್ಪೆಸಿಫಿಕ್ ವಿಷಯದಲ್ಲಿ ಪದವಿ ಆಗಿರಬೇಕಾಗುತ್ತೆ. ಹಾಗೆಯೇ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ 4 ವರ್ಷಗಳ ಸಂಯೋಜಿತ ಪದವಿ ಕೋರ್ಸ್ ಈ ಎಲ್ಲ ವಿಷಯಗಳಲ್ಲಿ ಪ್ರತ್ಯೇಕವಾಗಿ, ಒಟ್ಟಾರೆಯಾಗಿ ಅಥವಾ ಕನಿಷ್ಠ 50%ಗಳೊಂದಿಗೆ ನೀವು ಪಾಸಾಗಿರಬೇಕಾಗುತ್ತೆ. ಇನ್ನು ಮಾನ್ಯತೆ ಪಡೆದ ಸಂಸ್ಥೆಯಿಂದ ಎಲ್ಲ ವಿಷಯಗಳಲ್ಲಿ ಕನಿಷ್ಠ 50% ಎಲ್ಲ ವಿಷಯಗಳಲ್ಲೂ ಕೂಡ, ಆಯಿತಾ? ಸೊ 50% ನೀವು ಪಾಸ್ ಮಾಡ್ಕೊಂಡ್ರೆ, ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿರಬೇಕು. ಹಾಗೆಯೇ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕನಿಷ್ಠ 50% ಅಂಕಗಳೊಂದಿಗೆ ಶಿಕ್ಷಣದಲ್ಲಿ B.Ed ಪದವಿ ಅಥವಾ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕನಿಷ್ಠ 50% ಅಂಕಗಳೊಂದಿಗೆ ಶಿಕ್ಷಣದಲ್ಲಿ B.Ed ಪದವಿ ಅಥವಾ ಕನಿಷ್ಠ 50% ಅಂಕಗಳೊಂದಿಗೆ NCTE ಮಾನ್ಯತೆ ಪಡೆದ ಸಂಸ್ಥೆಯಿಂದ 3 ವರ್ಷಗಳ ಇಂಟಿಗ್ರೇಟೆಡ್ B.Ed ಅಥವಾ M.Ed ಆಗಿರಬೇಕಾಗುತ್ತೆ. ಇನ್ನು ಮೂರನೇದಾಗಿ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದಿರಬೇಕಾಗುತ್ತೆ, CTET ಆಗಿರಬೇಕಾಗುತ್ತೆ ಅಂತ. ಇನ್ನು ಸ್ಟಾಫ್ ನರ್ಸ್ ಅಂತ ಬಂದಾಗ ಯಾವುದೇ ಒಂದು ಯೂನಿವರ್ಸಿಟಿಯಿಂದ ಅಥವಾ ನರ್ಸಿಂಗ್ನಲ್ಲಿ ನೀವು BSc ಪದವಿಯನ್ನು ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ನರ್ಸಿಂಗ್ BSc ನರ್ಸಿಂಗ್ನಲ್ಲಿ ನಿಯಮಿತ ಕೋರ್ಸ್ ಅದನ್ನು ನೀವು ಮಾಡ್ಕೊಂಡಿರಬೇಕು. ಇನ್ನು ಮಾನ್ಯತೆ ಪಡೆದ ಸಂಸ್ಥೆಯಿಂದ ಪೋಸ್ಟ್ ಬೇಸಿಕ್ BSc nursing ಆಗಿರಬೇಕು. ಇನ್ನು ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆ ಯಾವುದೇ ರಾಜ್ಯ ನರ್ಸಿಂಗ್ ಕೌನ್ಸಿಲ್ನಲ್ಲಿ ನರ್ಸ್ ಅಥವಾ ನರ್ಸ್ ಮಿಡ್ ವೈಫ್ ಆಗಿ ನೋಂದಾಯಿಸ್ಕೊಂಡಿರಬೇಕು. ಎಕ್ಸ್ಪೀರಿಯನ್ಸ್ ಅಂತ ಬಂದಾಗ ಕನಿಷ್ಠ 50 ಹಾಸಿಗೆಗಳ ಆಸ್ಪತ್ರೆಯಲ್ಲಿ 2 ವರ್ಷಗಳ ಅನುಭವ ಇರಬೇಕು. ಸೊ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. ಆ ಹಾಸ್ಪಿಟ್ಲಲ್ಲಿ 50 ಏನೋ ಬೆಡ್ ಇರಬೇಕು. 50 ಹಾಸಿಗೆಗಳ ಆಸ್ಪತ್ರೆಯಲ್ಲಿ 2.5 ವರ್ಷ, ಸಾರಿ 2.5 ಇಯರ್ಸ್ಗಳ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು. ಸೊ ಅಂಥವ್ರು ಏನು ಈ ಒಂದು ಸ್ಟಾಫ್ ನರ್ಸ್, ಮಹಿಳಾ ಸ್ಟಾಫ್ ನರ್ಸ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಹಾಸ್ಟೆಲ್ ವಾರ್ಡನ್ ಅಂತ ಬಂದಾಗ ನೋಡಿ, ಇಲ್ಲಿ ಶಿಕ್ಷಣ ಕಾಲೇಜಿನಿಂದ, ಪ್ರಾದೇಶಿಕ ಶಿಕ್ಷಣ ಕಾಲೇಜಿನಿಂದ 4 ವರ್ಷಗಳ ಸಂಯೋಜಿತ ಪದವಿ ಕೋರ್ಸ್ ಆಗಿರಬೇಕು. ಇನ್ನು ಯಾವುದೇ ಒಂದು ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿ ಆಗಿರಬೇಕು, ಮಾಸ್ಟರ್ ಡಿಗ್ರಿ ಆಗಿರಬೇಕು. ಇನ್ನು ಲೆಕ್ಕ ಪರಿಶೋಧಕ ಅಂತ ಬಂದಾಗ ವಾಣಿಜ್ಯದಲ್ಲಿ ಪದವಿ ಆಗಿರಬೇಕು. ವಾಣಿಜ್ಯ ಅಂದರೆ ಕಾಮರ್ಸ್, MCom ಆಗಿರಬೇಕು, ಪದವಿ ಆಗಿರಬೇಕು ಅಂತ. ಸೊ MCom ಅಲ್ಲ, ಪದವಿ ಡಿಗ್ರಿ ಆಗಿರಬೇಕು. ಇನ್ನು ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ JSA ಅಂತ ಬಂದಾಗ ಮಂಡಳಿಯಿಂದ ಹಿರಿಯ ಮಾಧ್ಯಮಿಕ ಅಂದರೆ 12ನೇ ತರಗತಿ ಪ್ರಮಾಣ ಪತ್ರ ಇರಬೇಕು, ಸರ್ಟಿಫಿಕೇಟ್ ಇರಬೇಕು. ಮತ್ತು ಇಂಗ್ಲೀಷ್ ಟೈಪಿಂಗ್ನಲ್ಲಿ ಒಂದು ನಿಮಿಷಕ್ಕೆ ನೀವು 35 ಪದಗಳ ಕನಿಷ್ಠ ವೇಗ ಅಥವಾ ಹಿಂದಿ ಟೈಪಿಂಗ್ನಲ್ಲಿ ನಿಮಿಷಕ್ಕೆ 30 ಪದಗಳ ಕನಿಷ್ಠ ವೇಗವನ್ನು ಹೊಂದಿರಬೇಕು. ಒಂದು ನಿಮಿಷಕ್ಕೆ ನೀವು 35 ಇಂಗ್ಲೀಷ್ ವರ್ಡ್ಸ್ಗಳನ್ನು ಮತ್ತು 30 ಹಿಂದಿ ವರ್ಡ್ಸ್ಗಳನ್ನ ನೀವು ಟೈಪ್ ಮಾಡಬೇಕು, ಅಷ್ಟು ಸ್ಪೀಡ್ ಇರಬೇಕು ಅಂತ. ಇನ್ನು ಪ್ರಯೋಗಾಲಯ ಸಹಾಯಕ ಅಂತ ಬಂದಾಗ ಮಾನ್ಯತೆ ಪಡೆದ ಮಂಡಳಿ ಅಥವಾ ಸಂಸ್ಥೆಯಿಂದ ಪ್ರಯೋಗಾಲಯ ತಂತ್ರದಲ್ಲಿ ಸಿಗುವಂತಹ ಒಂದು ಪ್ರಮಾಣ ಪತ್ರ ನಿಮಗೆ ಇರಬೇಕು. ಇನ್ನು ಡಿಪ್ಲೊಮೋದೊಂದಿಗೆ 10ನೇ ತರಗತಿ ಉತ್ತೀರ್ಣ ಆಗಿರಬೇಕು. ಡಿಪ್ಲೊಮೊ ಜೊತೆಗೆ 10th ಆಗಿ ಡಿಪ್ಲೊಮೊ ಆಗಿರಬೇಕು ನಿಮ್ಮದು. ಇನ್ನು ವಿಭಾಗದಲ್ಲಿ 12ನೇ ತರಗತಿ ವಿಜ್ಞಾನ ವಿಭಾಗದಲ್ಲಿ ಸೈನ್ಸಲ್ಲಿ ನೀವು ಸೈನ್ಸ್ ಮಾಡಿರಬೇಕು. First and second PUC science ಆಗಿರಬೇಕು ನಿಮ್ಮದು. ಇನ್ನು ಪೋಸ್ಟ್ಗಳ ಹೆಸರು ಮತ್ತು ಕನಿಷ್ಠ ಗರಿಷ್ಠ ವಯೋಮಿತಿ, ಎಷ್ಟು ವರ್ಷದವರು ಹಾಕ್ಬೋದು ಈ ಒಂದು ಪೋಸ್ಟ್ಗೆ ಅಂತ. ಪ್ರಾಂಶುಪಾಲರು 50 ವರ್ಷಗಳವರೆಗೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಪ್ರಿನ್ಸಿಪಲ್ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ 50 ವರ್ಷಗಳ ತನಕ ಕೂಡ ನೀವು ಹಾಕ್ಬೋದು. ಆ್ಯಂಡ್ PGTಗಳು 40 ಇಯರ್ಸು, TGTಗಳು ಬಂದು 35 ಇಯರ್ಸು, ಮಹಿಳಾ ಸ್ಟಾಫ್ ನರ್ಸ್ ಬಂದು 35 ಇಯರ್ಸು, ಹಾಸ್ಟೆಲ್ ವಾರ್ಡನ್ 35 ಇಯರ್ಸು, ಲೆಕ್ಕ ಪರಿಶೋಧಕ 30 ವರ್ಷಗಳು, ಹಾಗೆಯೇ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ 30 ವರ್ಷಗಳ ತನಕನೂ ಹಾಕ್ಬೋದು. ಆ್ಯಂಡ್ ಪ್ರಯೋಗಾಲಯ ಸಹಾಯಕ ಅಂತ ಬಂದಾಗ 30 ವರ್ಷಗಳು ಇರುತ್ತೆ. ಇನ್ನು ಅರ್ಜಿ ಶುಲ್ಕ ಹೇಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಮಹಿಳೆಯರು SC ST ಮತ್ತು PWD ಅಭ್ಯರ್ಥಿಗಳು ಏನಿದ್ದೀರಾ ಅವರಿಗೆ ಪ್ರಾಂಶುಪಾಲ ಹುದ್ದೆಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಫೀಸ್ ಇಲ್ಲ, ಆಯ್ತಾ. ಆ್ಯಂಡ್ ಸಂಸ್ಕರಣಾ ಶುಲ್ಕ ಅಂತ ತಗೊಳ್ತಾರೆ, ಅದು 500 ರುಪೀಸ್ ತಗೊಳ್ತಾರೆ ಈಚ್ ಎಲ್ಲರಿಗೂ ಕೂಡ. ಪ್ರಾಂಶುಪಾಲರು, PGT ಮತ್ತು TGT ಮತ್ತು ಬೋಧಕೇತರ ಸಿಬ್ಬಂದಿ, ಆಯ್ತಾ. ಬೋಧಕೇತರ ಸಿಬ್ಬಂದಿ ಅಂತ ಹೇಳಿದ್ರೆ ಏನು, ಜೂನಿಯರ್ ಸೆಕ್ರೆಟರಿ ಅಂತ ಏನು ಹೇಳಿದೆ ಅದಾಗಿರ್ಬೋದು, ಸ್ಟಾಫ್ ನರ್ಸ್ ಆಗಿರ್ಬೋದು, ಲೆಕ್ಕ ಪರಿಶೋಧಕ ಆಗಿರ್ಬೋದು. ಸೊ ಇದೆಲ್ಲವೂ ಕೂಡ ಬೋಧಕೇತರ ಸಿಬ್ಬಂದಿ ಬರುತ್ತೆ. ಸೊ ಎಲ್ಲರಿಗೂ ಕೂಡ 500 500 ಇರುತ್ತೆ. ಸೊ ಟೋಟಲ್ ಫೀಸ್ ಕೂಡ ಜಸ್ಟ್ 500 ರುಪೀಸ್ ಇರುತ್ತೆ ಅಷ್ಟೇ. ಸೊ ಮಹಿಳೆಯರು ಮಹಿಳೆಯರು, SC, ST ಮತ್ತು PWD ಅಭ್ಯರ್ಥಿಗಳಿಗೆ. ಇನ್ನು ಮಹಿಳಾ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಇನ್ನು SC STಗಳು ಇರ್ತಿರಲ್ಲ, ಸೊ ಅವರು ಪ್ರಾಂಶುಪಾಲ ಹುದ್ದೆಗಳಿಗೆ 2,000 ರೂಪಾಯಿ ಆಗುತ್ತೆ. ಏನು ಅಪ್ಲಿಕೇಶನ್ ಫೀಸು ಏನಿದು, ಎಸ್, ಅಪ್ಲಿಕೇಶನ್ ಫೀಸ್ ಬಂದು 2,000 ರುಪೀಸು. ಆ್ಯಂಡ್ TGT ಮತ್ತು PGTಗಳಿಗೆ 1,500, ಬೋಧಕೇತರ ಸಿಬ್ಬಂದಿಗಳಿಗೆ 1,000. ಸೊ ಇದು ಏನು ಸಂಸ್ಕರಣಾ ಶುಲ್ಕ ಅಂತ ತಗೊಳ್ತಾರೆ, 500 500 ಈಚ್. ಆ್ಯಂಡ್ ಎಷ್ಟಾಯಿತು? 2,500 ಪ್ರಾಂಶುಪಾಲರಿಗೆ, TGT PGTಗಳಿಗೆ 2,000, ಹಾಗೆಯೇ ಬೋಧಕೇತರ ಸಿಬ್ಬಂದಿಗಳಿಗೆ 1,500. ಸೊ ಅರ್ಜಿ ಶುಲ್ಕ ಇದಾಯಿತು. ನೆಕ್ಸ್ಟು ಇಲ್ಲಿ ನಿಮಗೆ ಎಷ್ಟು ಪೇ ಮಾಡ್ತಾರೆ ಅಂತ, ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಸ್ಯಾಲ್ರಿ ಇರುತ್ತೆ ಅಂದರೆ, ಪ್ರಾಂಶುಪಾಲರಿಗೆ 78,000ಇಂದ ಅಪ್ ಟು 2 ಲ್ಯಾಕ್ ತನಕ ಇರುತ್ತೆ. ಸ್ನಾತಕೋತ್ತರ ಶಿಕ್ಷಕರು PGTಗಳಿಗೆ 47ಇಂದ ಅಪ್ ಟು 1.5, ಅಂದರೆ 1.5 ಲಕ್ಷ ತನಕ ಇರುತ್ತೆ. ಹಾಗೆಯೇ TGTಗಳು 44,000ಇಂದ 1.4 ಲ್ಯಾಕ್ ತನಕನೂ ಇರುತ್ತೆ. ಆ್ಯಂಡ್ ಗ್ರಂಥಪಾಲಕ ಅಂತ ಬಂದಾಗ 44.9ಇಂದ 1.4 ಲ್ಯಾಕ್ ತನಕ ಇರುತ್ತೆ. ಇನ್ನು ಸಂಗೀತ, ದೈಹಿಕ ಶಿಕ್ಷಣ ಇವರಿಗೆಲ್ಲ 35ಇಂದ 1.1 ಲ್ಯಾಕ್ ಇರುತ್ತೆ, ಆಯಿತಾ? ನೆಕ್ಸ್ಟು ಮಹಿಳಾ ಸ್ಟಾಫ್ ನರ್ಸ್ ಅಂತ ಬಂದಾಗ 29,000ದಿಂದ 32,300 ಇರುತ್ತೆ. ಹಾಸ್ಟೆಲ್ ವಾರ್ಡನ್ಗೆ 29,200ರಿಂದ 92,300. ಇನ್ನು ಲೆಕ್ಕ ಪರಿಶೋಧಕ ಅಂತ ಬಂದಾಗ 35,400ರಿಂದ 1,12,400 ರೂಪಾಯಿ ಇರುತ್ತೆ. ಇನ್ನು ಜೂನಿಯರ್ ಸೆಕ್ರೆಟರಿಯೇಟ್ ಸಹಾಯಕ ಅಂತ ಬಂದಾಗ 19,900, ಹಾಗೆಯೇ 63,200. ಪ್ರಯೋಗಾಲಯ ಸಹಾಯಕ ಅಂತ ಬಂದಾಗ 18,000ದಿಂದ 56,900 ರೂಪಾಯಿಗಳು ಇರೋ ಅಂಥದ್ದು. ಸೊ ಇದು ನೆಕ್ಸ್ಟು ಯಾವ್ಯಾವ ಸಬ್ಜೆಕ್ಟ್ಗಳನ್ನು ಅಂತ ನೋಡೋದಾದ್ರೆ, ಇನ್ನು PGT ಹುದ್ದೆಗಳು ಅಂತ ಬಂದಾಗ ಯಾವ್ಯಾವ ವಿಷಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹುದ್ದೆಗಳಿದಾವೆ ಅಂತ ನೋಡೋದಾದ್ರೆ, ಇನ್ನು ಇಂಗ್ಲೀಷ್ ನೋಡಿ ಇಲ್ಲಿ ಫಸ್ಟ್ ಒನ್ನು ಅನ್ರಿಸರ್ವ್ಡ್ 47 ಇದ್ದಾವೆ, EWS 11 ಇದ್ದಾವೆ, OBC 30, ಹಾಗೆಯೇ SC ಕ್ಯಾಂಡಿಡೇಟ್ಸ್ಗೆ 16, ST ಕ್ಯಾಂಡಿಡೇಟ್ಸ್ಗೆ 8, ಟೋಟಲ್ ಆಗಿ 112 ಇದೆ ಹಿಂದಿ ಸಬ್ಜೆಕ್ಟು. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ, ಸಾರಿ, ಇಂಗ್ಲೀಷ್ ಅದು ನಾ ಹೇಳಿದ್ದು. ಹಿಂದಿ ಸಬ್ಜೆಕ್ಟು ಬಂದು 34 ಅನ್ರಿಸರ್ವ್ಡ್, EWS 8, OBC 21, SC 12, ST 6, so total ಆಗಿ 81. ಆ್ಯಂಡ್ ಮ್ಯಾಥ್ಸು ನೋಡಿ ಇಲ್ಲಿ 55, 13, 36 ಬಂದು OBCಗಳಿಗೆ ಇದೆ. ಆ್ಯಂಡ್ ಇಲ್ಲಿ SCಗಳಿಗೆ 20 ಇದೆ ಮತ್ತು STಗಳಿಗೆ 10 ಇದೆ. ಟೋಟಲ್ ಆಗಿ 134 ಇದ್ದಾವೆ. ಆ್ಯಂಡ್ ರಸಾಯನಶಾಸ್ತ್ರ ನೋಡಿ ಇಲ್ಲಿ 71 ಅನ್ರಿಸರ್ವ್ಡ್, 16 ಬಂದು EWS, OBCಗಳಿಗೆ 45, ಹಾಗೆಯೇ SCಗಳಿಗೆ 25, STಗಳಿಗೆ 12, ಟೋಟಲ್ ಆಗಿ 169 ಇದೆ. ಇನ್ನು ಭೌತಶಾಸ್ತ್ರ ಅಂತ ಬಂದಾಗ ಅನ್ರಿಸರ್ವ್ಡ್ ಬಂದು 83 ಇದೆ, EWS 19 ಇದೆ, ಹಾಗೆಯೇ OBC ಬಂದು 53 ಇದೆ. ಎಸ್, OBC ಬಂದು 53 ಇದೆ, SC 24, ಹಾಗೆಯೇ ST 14. So total ಆಗಿ 198. ಆ್ಯಂಡ್ ಜೀವಶಾಸ್ತ್ರ ಅಂತ ಬಂದಾಗ ಅನ್ರಿಸರ್ವ್ಡ್ ಬಂದು 43 ಪೋಸ್ಟ್ ಇದ್ದಾವೆ, EWS 9, OBC 26, SC 14, ST 7, so total ಆಗಿ 99. ಹಿಸ್ಟ್ರಿ ಅಂತ ಬಂದಾಗ 58 ಅನ್ರಿಸರ್ವ್ಡ್, EWS 14, 37 OBC, 21 SC, 10 SC, so total ಆಗಿ 140. ಭೂಗೋಳಶಾಸ್ತ್ರ ಅಂತ ಬಂದಾಗ ಟೋಟಲ್ ಆಗಿ 98 ಹುದ್ದೆಗಳಿದ್ದಾವೆ. ವಾಣಿಜ್ಯ ಅಂತ ಬಂದಾಗ ಕಾಮರ್ಸ್ 120 ಇದೆ. ಎಕನಾಮಿಕ್ಸ್ ಅಂತ ಬಂದಾಗ ಇಲ್ಲಿ ನಿಮಗೆ 155 ಪೋಸ್ಟ್ ಇದ್ದಾವೆ. ಕಂಪ್ಯೂಟರ್ ಸೈನ್ಸ್ ಅಂತ ಬಂದಾಗ ಇಲ್ಲಿ 154 ಪೋಸ್ಟ್ಗಳು ಸಿಗುತ್ತೆ. ಸೊ ಟೋಟಲ್ ಆಗಿ ಎಷ್ಟು ಅಂತ ಹೇಳಿದ್ರೆ 1460 ಹುದ್ದೆಗಳು ಇರುವಂಥದ್ದು ಇಷ್ಟು ಸಬ್ಜೆಕ್ಟಿಂದ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ TGT ಅಂತ ಬಂದಾಗ ಹಿಂದಿ ಸಬ್ಜೆಕ್ಟ್ಗೆ ಟೋಟಲ್ ಆಗಿ ನಿಮಗೆ 424 ಇರುತ್ತೆ. ಇಂಗ್ಲೀಷ್ ಅಂತ ಬಂದಾಗ 395 ಇದೆ. ಗಣಿತ ಅಂತ ಬಂದಾಗ 381 ಇದೆ. ಸೋಷಿಯಲ್ ಸ್ಟಡೀಸ್ ಅಂತ ಬಂದಾಗ 392. ಆ್ಯಂಡ್ ಸೈನ್ಸ್ ಅಂತ ಬಂದಾಗ ನಿಮಗೆ 408, ಕಂಪ್ಯೂಟರ್ ಸೈನ್ಸ್ ಬಂದು 550. ಆ್ಯಂಡ್ ಟೋಟಲ್ ಆಗಿ ಎಷ್ಟು ಬರುತ್ತೆ ನಿಮಗೆ 2550 ಪೋಸ್ಟ್ಗಳು TGT ಹುದ್ದೆಗಳು ಖಾಲಿ ಇರೋವಂಥದ್ದು. ಅದೇ ರೀತಿ ನೋಡಿ ಇಲ್ಲಿ ಸ್ಪೆಷಲ್ ಅಂದರೆ ಬೇರೆ ಬೇರೆ ವಿವಿಧ ವರ್ಗದ ಹುದ್ದೆಗಳು ಅಂತ ಇದ್ದಾವೆ. ಮ್ಯೂಸಿಕ್ ಟೀಚರ್ಸು ಟೋಟಲ್ ಆಗಿ ನಿಮಗೆ 314 ಇದೆ. ಕಲೆ ಅಂತ ಬಂದಾಗ 279. ಹಾಗೆಯೇ PET ಮೇಲ್ ಪುರುಷ ಶಿಕ್ಷಕರು ಎಷ್ಟಿದೆ 173. ಹಾಗೆಯೇ PET ಮಹಿಳಾ ಶಿಕ್ಷಕರು 299 ಇದೆ. ಗ್ರಂಥಪಾಲಕ ಅಂತ ಬಂದಾಗ 124 ಇದೆ. ಸೊ ಟೋಟಲ್ ಆಗಿ ಎಷ್ಟು ಬರುತ್ತೆ 1189 ವಿವಿಧ ವರ್ಗಗಳ ಹುದ್ದೆಗಳಿಗೆ ಇರೋ ಅಂಥದ್ದು. ಇನ್ನು ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷಾ ವಿಧಾನ ಹೇಗಿರುತ್ತೆ, ಪಠ್ಯಕ್ರಮ ಏನು ಎಲ್ಲವನ್ನ ಕೂಡ ನಾನು ಮುಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.